ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು 7ರಿಂದ 8 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ Golden Ratan Vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿರೋದು?
ಹೌದು, ಕಳ್ಸಿದ್ದೀನಿ, ಹೇಳಿ ಸರ್.
ಇದು Hyundai Santro ಇದು?
ಹ್ಞೂ.
ಏನೈತೆ ರೀ ಮಾಡಲು?
ಸರ್, 2006 ಮಾಡಲು ಸರ್.
2006 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸರ್, ಫೋರ್ತ್ ಓನರ್ ಸರ್ ನಾನೇ.
ನೀವು ನಾಲ್ಕು ಓನರ್ ಆಗಿದ್ರೆ ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ ರೀ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ ಓಡಿದೆ ಸರ್ ನಿಮಗೆ ಒಂದು 90,700 ಕಿಲೋಮೀಟ್ರ್ ಓಡಿದೆ.
ಓಕೆ, ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಟೈರ್ ಕಂಡೀಷನಲ್ಲಿ ನೋಡೋಕೆ ಹೋಗೋದ್ರೆ 90% ನಾಲ್ಕು ಟೈರು.
ಹಾಂ.
ಸ್ಟೆಪ್ನಿ ಒಂದು 60% ಐತೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಅದು ಕೂಡ ಯಾವ ಥರ ಇಟ್ಟಿದ್ದೀರ ತಾವು?
ಸರ್, ಬಾಡಿ ಲೈನಂತೂ ಸೂಪರ್ ಕಂಡೀಷನು, 100% ಒರಿಜಿನಲ್ ಐತೆ.
ಹಾಂ.
ಆಕ್ಸಿಡೆಂಟ್ ಫ್ರೀ ಐತೆ. ಎರಡು ಮೂರು ಕಡೆ ಸ್ಕ್ರ್ಯಾಚ್ ಐತೆ ಅಷ್ಟೇ, ಅದು ಮಿಕ್ಕಿದ್ದೆಲ್ಲ ತುಂಬ ಚೆನ್ನಾಗೈತೆ.
ಓಕೆ.
ಇಂಜಿನ್ ಬಗ್ಗೆ ಕೇಳೋಕೆ ಹೋಗಿದ್ರೆ ಈ ಥರ ಸ್ಮೂತ್ ಶೋರೂಮ್ ಟೆಸ್ಟಲ್ಲಿ ಬರುತ್ತೆ ಸರ್ ಇಂಜಿನ್.
ಹ್ಞೂ, ಇವಾಗ ನಿಮ್ದು ಇಂಜನ್ ಏನೈತ್ರಿ ಅಗದಿ ಸ್ಮೂತ್ ಐತಿ, ಸಿವಿಲ್ ಇಂಜಿನ್ ಇರೋದಲ್ಲ?
ಹೌದು.
ಓಕೆ, ನಿಮ್ಮ ಗಾಡಿ ಆಕ್ಸಿಡೆಂಟು ಮೇಜರಾಗಿ ಆಗೋದಾಗಿರೋದು ಮತ್ತು ಗಾಡಿ ಮೇಲೆ ಕೇಸಸ್ಸು ಓಲ್ಡ್ ಜಂಪು ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ?
ಇಲ್ಲ ಸರ್, ಇಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಸರ್, ಏನು ಬರ್ತೈತೆ ರೀ ಮೈಲೇಜು?
ಸರ್, ಮೈಲೇಜು ನಿಮಗೆ 18 ಬರುತ್ತೆ ಸರ್.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಏನೇನು ಐತ್ರಿ ಫೀಚರ್ಸು?
ಇಂಟೀರಿಯರ್ ನೋಡೋಕೆ ಹೋಗಿದ್ರೆ AC, power steering, two door power window, central lock.
ಹಾಂ. Okay.
ಒಳ್ಳೆ ಲೆದರ್ ಸೀಟು.
ಹಾಂ ಹಾಂ.
ಮ್ಯೂಸಿಕ್ ಸಿಸ್ಟಮ್ ಐತೆ, ಸ್ಟಾಕಿಂದ ಬರುತ್ತೆ, ಕಂಪ್ನಿಯಿಂದ ಮ್ಯೂಸಿಕ್ ಸಿಸ್ಟಮ್ ಬರುತ್ತಲ್ಲ ಅದೇ ಐತೆ.
ಎಲ್ಲ ವರ್ಕಲ್ಲೇ ಐತ್ರಿ?
ಎಲ್ಲ ಎಲ್ಲ ವರ್ಕಲ್ಲಿದೆ ಸರ್.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ರನ್ನಿಂಗ್ ಐತೆ ಅದು FC ಮುಂದಿನ ವರ್ಷ 26 5ನೇ ತಿಂಗ್ಳು ಗಂಟ ಐತೆ.
ಹ್ಞೂ.
ಇನ್ಶೂರೆನ್ಸ್ ಒಂದು 2, 2.5 ತಿಂಗ್ಳು ಐತೆ ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಸ್ ಈ ವೆಹಿಕಲ್ಗೆ?
ಸರ್, ಇದಕ್ಕೆ 1,35,000 ಕೊಟ್ಟು ಮಾಡ್ತಾಯಿದ್ದೀನಿ. ಫೈನಲ್ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸರ್, ಡೆಡ್ಡು ಫೈನಲ್ಲು 1,27,000 ಕೊಡ್ತೀನಿ ಸರ್.
ರೇಟ್ ಹೇಳಕತ್ತೀವಿ 1,35,000?
ಹ್ಞೂ.
ಓಕೆ, ನಮ್ಮ ಕಡೆಯಿಂದ ಬಂದವರಿಗೆ ಒಂದು ಇಪ್ಪತ್ತೇಳಕ್ಕೆಲ್ಲ ಗಾಡಿ ಕೂಡ ಕಡೆ ಇದ್ದೀರಾ?
ಹೌದು ಸರ್, ಹೌದು ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಸರ್ ನಿಮ್ಮ ಕಡೆ ಆನ್ ಟೇಬಲ್ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು 1,27,000ಲ್ಲೂ ಕೂಡ?
ಇಲ್ಲ ಸರ್, ಅದೇ ಫೈನಲ್.
ಓಕೆ, ಇದು ಗಾಡಿ ಲೊಕೇಶನ್ ರೀ ತಮ್ಮದು?
Sir, Mysuru Sathagalli bus depot sir.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಇದೇನೆ ಸರ್, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, okay.
Thank you sir.